Hello guys, welcome back to my YouTube channel. Friends, ತುಂಬಾ ಜನ ಕೇಳ್ತಾ ಇದ್ರಿ, ಬ್ರೋ ವ್ಯಾಲ್ಯೂಯೇಷನ್ ನಿನ್ನೆ ಅಂತ ಸ್ಟಾರ್ಟ್ ಆಗಿದೆ, ವ್ಯಾಲ್ಯೂಯೇಷನ್ ಯಾವ ತರ ನಡೆಯುತ್ತೆ, ವ್ಯಾಲ್ಯೂಯೇಷನ್ ಅಲ್ಲಿ ಏನಾದರೂ ಚೇಂಜಸ್ ಇದೆಯಾ, ಏನಾದರೂ ವ್ಯಾಲ್ಯೂಯೇಷನ್ ಅಲ್ಲಿ ದೊಡ್ಡ ಬದಲಾವಣೆಗಳಾಗಿದೆಯಾ, ಅಥವಾ ಎಕ್ಸಾಮ್ 1 ಮತ್ತು ಎಕ್ಸಾಮ್ 2 ಅಲ್ಲಿ ಯಾವ ತರ ವ್ಯಾಲ್ಯೂಯೇಷನ್ ಆಯಿತು ಅದೇ ತರನಾ, ಈ ಸರಿ ವ್ಯಾಲ್ಯೂಯೇಷನ್ ಅಲ್ಲಾದ್ರೂ ಗ್ರೇಸ್ ಮಾರ್ಕ್ಸ್ ಕೊಡ್ತಾರಾ ಅಂತೇಳಿ ತುಂಬಾ ಜನ ತುಂಬಾ ಡೌಟ್ಗಳನ್ನ ಕೇಳ್ತಾ ಇದ್ರಿ. ಇದೆಲ್ಲ ಡೌಟ್ಗಳಿಗೂ ಇದೊಂದೇ ವಿಡಿಯೋದಲ್ಲಿ ಸೊಲ್ಯೂಷನ್ ಅನ್ನ ಕೊಡ್ತೀನಿ. ಸೊ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಗೊತ್ತಾಗುತ್ತೆ ಎಷ್ಟು ಜನ ನನಗೆ ಒಂಥರ ಈ ವಿಡಿಯೋಗಳನ್ನ ಇಷ್ಟಪಡ್ತಾ ಇದ್ದಾರೆ ಅಂತೇಳಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ಇವಾಗ ವಿಡಿಯೋನ ಶುರು ಮಾಡೋಣ ಗುರು. ಗುರು, ತುಂಬಾ ಜನ ಕೇಳ್ತಾ ಇದ್ರಿ, ಬ್ರೋ ವ್ಯಾಲ್ಯೂಯೇಷನ್ ತುಂಬಾ ಸ್ಟ್ರಿಕ್ ಆಗಿ ನಡೆಸ್ತಾರ ಅಂತೇಳಿ. ಆ ತರ ಏನಿಲ್ಲ ಗುರು, ವ್ಯಾಲ್ಯೂಯೇಷನ್ ಅನ್ನ ಯಾವುದೇ ಕಾರಣಕ್ಕೂ ಸ್ಟ್ರಿಕ್ ಆಗಿ ನಡೆಸಲ್ಲ. ಎಕ್ಸಾಮ್ 1 ಎಕ್ಸಾಮ್ 2 ಅಲ್ಲಿ ಯಾವ ತರ ನಡೆಸಿದ್ರು ಅದೇ ತರ ನಡೆಸ್ತಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇದು ಎಕ್ಸಾಮ್ 3 ಆಗಿರೋದ್ರಿಂದ ಲಾಸ್ಟ್ ಚಾನ್ಸ್ ಆದ ಕಾರಣ ವಿದ್ಯಾರ್ಥಿಗಳೆಲ್ಲರೂ PUCಗೆ ಅಡ್ಮಿಷನ್ ಆಗ್ಲಿ, ಕಾಲೇಜ್ ಹೋಗ್ಲಿ ಅಂತ ಹೇಳ್ಬಿಟ್ಟು ಯಾರನ್ನು ಕೂಡ ಫೇಲ್ ಮಾಡ್ಬೇಕು ಅಂತ ಮಾಡಲ್ಲ. ನೀವೇನಾದ್ರೂ ಬರ್ದಿಲ್ಲ ಅಂತಂದ್ರೆ ಮಾತ್ರ ಫೇಲ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀವು ಬರ್ದಿದ್ದೀರಾ ಅಂತಂದ್ರೆ, ಇನ್ನೂ 2-3 ಮಾರ್ಕ್ಸ್ ನೀವು ಕಡಿಮೆ ಬರ್ದಿದ್ದೀರಾ ಅಂತಂದ್ರು ಕೂಡ ಎಲ್ಲಾದ್ರೂ 1-2 ಮಾರ್ಕ್ಸ್ ಅನ್ನ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. 5 ಸಬ್ಜೆಕ್ಟ್ ಪಾಸ್ ಆಗಿಬಿಟ್ಟು ಒಂದೇ ಸಬ್ಜೆಕ್ಟ್ ಅಲ್ಲಿ ಇನ್ನೇನು ಫೇಲ್ ಆಗೋ ಸಿಚುವೇಶನ್ ಅಲ್ಲಿ ಇದ್ದೀರಾ ಅಂತಂದ್ರು ಕೂಡ 24 ಆದ್ರೂ ಕೊಟ್ಬಿಟ್ಟು ನಿಮ್ನ ಪಾಸ್ ಮಾಡ್ತಾರೆ. Don't worry, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮತ್ತೆ ಗ್ರೇಸ್ ಮಾರ್ಕ್ಸ್ ವಿಷಯಕ್ಕೆ ಬಂದ್ರೆ ಗುರು, ಗ್ರೇಸ್ ಮಾರ್ಕ್ಸ್ ಬಗ್ಗೆ ನಾನು ತುಂಬಾ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ, ಗ್ರೇಸ್ ಮಾರ್ಕ್ಸ್ ಈ ವರ್ಷದಲ್ಲಿ ಇಲ್ಲ ಅಂತೇಳಿ. ಬಟ್ ಆದ್ರೂ ಕೂಡ 2-3 ಮಾರ್ಕ್ಸ್ ಅನ್ನ ಕೊಡ್ತಾರೆ. ಅದು ನೀವೇನಾದ್ರೂ ಎಲ್ಲೋ ಲೆಂತ್ ಆಗಿ ಬರ್ದಿದ್ರ ಅಂತಂದ್ರೆ, ಇನ್ನೇನು ಪಾಸ್ ಆಗೋ ಸಿಚುವೇಶನ್ ಅಲ್ಲಿ ಇದ್ರೆ ಅಂದ್ರೆ 2-3 ಮಾರ್ಕ್ಸ್ ಅನ್ನ ಕೈಲೇ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. ಇದೆಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಸುಖ, ಓಕೆನಾ? ಮತ್ತೆ ದೊಡ್ಡದಾಗಿ ಏನಾದ್ರೂ ಬದಲಾವಣೆ ಆಗಿದೆಯಾ ಗೌರ್ಮೆಂಟ್ ಕಡೆ ಅಂತ ಎಜುಕೇಶನ್ ಮಿನಿಸ್ಟರ್ ಅವರು ಏನಾದ್ರೂ ಅಪ್ಡೇಟ್ ಕೊಟ್ಟಿದಾರಾ ಅಂತಂದ್ರೆ, ಎಕ್ಸಾಮ್ 1ಗೆ ಮಾತ್ರ ಅವರು ಕ್ಯಾಮ್ರಾ ಮುಂದೆ, ಮೀಡಿಯಾ ಮುಂದೆ ಬಂದು ಮಾತಾಡೋದು. ಎಕ್ಸಾಮ್ 2 ಎಕ್ಸಾಮ್ 3 ಬಗ್ಗೆ ಮಾತಾಡಲ್ಲ. ವ್ಯಾಲ್ಯೂಯೇಷನ್ ಅಲ್ಲಿ ಯಾವುದೇ ಕಾರಣಕ್ಕೂ ದೊಡ್ಡ ಬದಲಾವಣೆಗಳೇನಿಲ್ಲ. ಮಾಮೂಲಿ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ನಡೆಯುತ್ತೆ. ರಿಸಲ್ಟ್ ಬಂದ್ಬಿಟ್ಟು 25ನೇ ತಾರೀಕು ಒಳಗಡೆ ಅಥವಾ 25ನೇ ತಾರೀಕೆ ಬರ್ಬೋದು. ಇದ್ರ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅದ್ರ ಬಗ್ಗೆ. ಸೊ ಇದೇ ತರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.